Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸಿಕ್ಬಿದ್ರ ಇಬ್ಬರು ನನ್ನ ಹತ್ರ? ಕೇಳಿದಳು ಜಾಹ್ನವಿ ಅವರಿಬ್ಬರ ಮುಖ ನೋಡುತ್ತಾ. ಕುಮುದಾ ಸಿದ್ಧಾರ್ಥ್ ಕಾಫಿ ಕುಡಿದು ಹೊರಬಂದಿದ್ದರು ಅಂಗಡಿಯಿಂದ. ಅವರನ್ನು ಕಂಡ ಜಾಹ್ನವಿ ಕಾರಿನಿಂದ ಇಳಿದು ಬಂದಿದ್ದಳು ಅವರ ಬಳಿ. ಸಿಕ್ಬೀಳೋದಕ್ಕೆ ನಾವೇನು ಕಳ್ತನ ಮಾಡ್ತಿದ್ವಾ ಎಂದ ಸಿದ್ದು ಬಸ್ ಸ್ಟಾಪಿನತ್ತ ನಡೆದ. ಅವನ ಜೊತೆ ನಡೆಯದ ಕುಮುದಾ ಜಾಹ್ನವಿಯ ಜೊತೆ ನಿಂತಳು. ನೋಡಿದ್ಯಾ ಕುಮುದಾ, ನಿನ್ನ ಹೀರೋ ಸಿದ್ದುಗೆ ಅದೆಷ್ಟು ಕೊಬ್ಬು ಅಂತ ಮೂಗು ಮುರಿದಳು ಜಾಹ್ನವಿ ಹೊರಟವನನ್ನು ನೋಡುತ್ತಾ. ಹಾಗೇನಿಲ್ಲ ಮೇಡಮ್, ಬನ್ನಿ ಎಂದ ಕುಮುದಾ ಅವಳ ಕೈ ಹಿಡಿದು ನಡೆದಳು. ಇಬ್ಬರೂ ಬಸ್ ನಿಲ್ಲುವಲ್ಲಿ ಬಂದು ನಿಂತರು. ಸಿದ್ದು ರಸ್ತೆ ನೋಡುತ್ತಿದ್ದ ಬಸ್ ಬಂದಿತೋ ಇಲ್ಲವೆಂದು. ಇಲ್ಲಿ ಬಸ್ಗೆ ಯಾಕೆ ವೇಟ್ ಮಾಡ್ತಿದ್ಯಾ, ಬಾ ನಾನೇ ನಿನ್ನನ್ನು ಡ್ರಾಪ್ ಮಾಡ್ತೀನಿ ಕರೆದಳು ಜಾಹ್ನವಿ ಚಂದದಿಂದ. ಕುಮುದಾಳೆಡೆಗೆ ಅವಳ ಮನ ನಿಷ್ಕಲ್ಮಶ ಈಗ. ಅದೇನೋ ಅವಳ ಜೊತೆ ಸಲುಗೆ ಬೆಳೆದಿತ್ತವಳಿಗೆ. ಬೇಡ, ಅವಳು ಬಸ್ನಲ್ಲೇ ಹೋಗ್ತಾಳೆ, ಹಾಗೇನಾದರೂ ಡ್ರಾಪ್ ಮಾಡೋದಾದರೆ ನಾನೇ ಮಾಡ್ತೀನಿ ಒರಟಾಗಿ ಎಂದ ಸಿದ್ದು. ನಾನು ನಿನಗೆ ಕೇಳಿಲ್ಲ ಮಿಸ್ಟರ್ ಸಿದ್ದು, ನನ್ನ ಫ್ರೆಂಡ್ ಕುಮುದಾನ ಕೇಳಿದ್ದು. ಅವಳು ನಾನು ಈಗ ಫ್ರೆಂಡ್ಸ್ ಆಗಿದ್ದೀವಿ, ಬೇಕಾದರೆ ನೀನೇ ಕೇಳು ಅವಳನ್ನು ಎಂದಳು ಕೈಕಟ್ಟಿ ನಿಂತು. ಅದು ಅವನಿಗೆ ಕುಮುದ ಹೇಳಿರುವ ಸುದ್ದಿಯೇ. ಮಾತನಾಡದೆ ನಿಂತ ಅವಳನ್ನೇ ದಿಟ್ಟಿಸುತ್ತಾ. ಹೌದು, ಅವಳನ್ನ ಡ್ರಾಪ್ ಮಾಡಿದ್ರೆ ನಿನಗೇನು ತೊಂದರೆ? ತುಸು ಖಾರವಾಗಿ ಕೇಳಿದಳು. ಅವಳ ಪ್ರಶ್ನೆಗೆ ಉತ್ತರಿಸಲು ಬಯಸದ ಸಿದ್ಧಾರ್ಥ್, ಕುಮುದ ನಡಿ, ನಿನ್ನನ್ನು ನಾನೇ ಡ್ರಾಪ್ ಮಾಡ್ತೀನಿ ಎಂದ ಹೆಜ್ಜೆ ಇಟ್ಟು. ಜಾಹ್ನವಿಯ ಜೊತೆ ನಿಂತು ಮಾತನಾಡದೆ ತಾನೇ ಅವಳನ್ನು ಡ್ರಾಪ್ ಮಾಡುವ ನಿರ್ಧಾರ ತೆಗೆದುಕೊಂಡ. ಅವನ ಮಾತಿಗೆ ಕೋಪಗೊಂಡ ಜಾಹ್ನವಿ, ಇಲ್ಲ, ಅವಳು ನಿನ್ನ ಜೊತೆ ಬರೋದಿಲ್ಲ, ಇವತ್ತು ಅವಳನ್ನು ನಾನೇ ಡ್ರಾಪ್ ಮಾಡ್ತೀನಿ ಎಂದಳು ತಕ್ಷಣ ಕುಮುದಾಳ ಕೈ ಹಿಡಿದು. ಕುಮುದ ಈಗ ಇಕ್ಕಟ್ಟಿಗೆ ಸಿಲುಕಿದಳು. ನಿನ್ನ ಮನೆ ಈ ರಸ್ತೆಯಲ್ಲಿ ಇಲ್ಲ, ಯಾಕೆ ಹಠ ಮಾಡ್ತಿದ್ಯಾ ನೀನು, ಸುಮ್ಮನೆ ಹೋಗು, ನಮ್ಮಿಬ್ಬರ ಜೊತೆ ನಿನಗೇನು ಕೆಲಸ ಅಷ್ಟೇ ಒರಟಾಗಿ ಕೇಳಿದನವ. ನಿನ್ನ ಜೊತೆ ನನಗೇನು ಕೆಲಸ ಇಲ್ಲ, ಕುಮುದ ನನ್ನ ಫ್ರೆಂಡ್, ನಾನು ಅವಳನ್ನು ನೋಡಿ ಬಂದಿದ್ದೀನಿ ಅಷ್ಟೇ ಸಿಡುಕಿದ ಜಾಹ್ನವಿಗೆ ಕೋಪವೇ. ಇಷ್ಟು ದಿನ ಇಲ್ದಿರೋ ಫ್ರೆಂಡ್ ಈಗ ಹೇಗಾದ್ಲು ನಿನಗವಳು? ಸಣ್ಣ ಕೋಪದಲ್ಲೇ ಕೇಳಿದನವ. ಹೇಗೋ ಆಗ್ತಾಳೆ, ನಿನಗ್ಯಾಕೆ ಜೋರು ಮಾಡಿದಳು. ಅವನ ಮುಂದೆ ಸೋಲುವುದಿಲ್ಲ ಹುಡುಗಿ. ಸುಮ್ಮನೆ ಹೋಗು ಜಾಹ್ನವಿ, ನಮಗೆ ನಿನ್ನ ಜೊತೆ ಜಗಳ ಮಾತು ಏನೂ ಬೇಡ ಜೋರು ಮಾಡಿದ.
ಇಲ್ಲ, ಹೋಗೋದಿಲ್ಲ. ಅವಳನ್ನ ನಾನು ಡ್ರಾಪ್ ಮಾಡಿದರೆ ಏನಾಗುತ್ತೆ ನಿನಗೆ? ಇವತ್ತು ಏನೇ ಆಗಲಿ ನಾನೇ ಅವಳನ್ನು ಡ್ರಾಪ್ ಮಾಡೋದು. ಹಠಕ್ಕೆ ಬಿದ್ದಳು ಈಗ. ಅವ ಬೇಡ ಎಂದಿದ್ದನ್ನು ಮಾಡಿಯೇ ಕಾಡುವವಳು ಇವಳು. ಅವರಿಬ್ಬರ ವಾದ ನೋಡಿದ ಕುಮುದ, ಶ್, ಸುಮ್ಮನಿರಿ ಇಬ್ಬರು ನೀವು, ಇದು ರಸ್ತೆ, ಮನೆ ಅಲ್ಲ ಎಂದಳು ಇಬ್ಬರನ್ನೂ ಸುಮ್ಮನಿರಿಸುತ್ತಾ. ಅದನ್ನ ಈ ಬ್ರಿಲಿಯಂಟ್ ಫೆಲೋಗೆ ಹೇಳು ಕುಮುದ, ನಿನ್ನನ್ನು ನಾನು ತಿಂದೇ ಬಿಡ್ತೀನೇನೋ ಅನ್ನೋ ಥರ ಆಡ್ತಾನೆ ಎಂದಳು ಜಾಹ್ನವಿ ಸಿದ್ಧಾರ್ಥನನ್ನೇ ಕೋಪದಿಂದ ನೋಡುತ್ತಾ. ತಿನ್ನೋದಲ್ಲ, ನಮ್ಮಂಥವ್ರನ್ನ ಹುರಿದು ಮುಕ್ತಿಯ ನೀನು, ಮೊದಲೇ ತಿಂಡಿಪೋತಿ ಅಲ್ವಾ ಕೆಣಕಿದನವ ಕೋಪದಲ್ಲಿ. ಯಾರ ಜೊತೆಯೂ ಜಗಳಕ್ಕಿಳಿಯದವನಿಗೆ ಇವಳ ಜೊತೆ ಜಗಳವೇ. ಹಾಗೆಲ್ಲ ಅನ್ಬೇಡ ಸಿದ್ದು ನೀನು ನನಗೆ, ಕೈ ಬೆರಳು ತೋರಿಸುತ್ತಾ ಎಂದ ಜಾಹ್ನವಿಗೆ ಕೋಪ ಉಕ್ಕಿತು. ಮೇಡಮ್, ಮೇಡಮ್ ಕೂಲಾಗಿ ಎನ್ನುತ್ತಾ ಅವಳ ಕೈ ಹಿಡಿದ ಕುಮುದ ಸಿದ್ಧಾರ್ಥನನ್ನು ನೋಡುತ್ತಾ, ಸಿದ್ದು ಇದು ರಸ್ತೆ, ಯಾಕೆ ಹೀಗಾಡ್ತಿದ್ಯಾ, ಸುಮ್ಮನಿರು ಎಂದಳು. ಅವ ಮುಖ ತಿರುಗಿಸಿ ನಿಂತ. ನಿನ್ನ ಮಾತನ್ನ ಅದೆಷ್ಟು ಪಾಲಿಸ್ತಾನೆ ನೋಡು ಎಂದಳು ಜಾಹ್ನವಿ ಕುಮುದ ತನ್ನತ್ತ ನೋಡಿದಾಗ. ಮೇಡಮ್, ಈಗ ಅವನು ಸುಮ್ಮನಿದ್ದಾನೆ ತಾನೆ, ನೀವು ಸುಮ್ಮನಿರಿ ಎಂದಳು. ಜಾಣೆ ಹುಡುಗಿ ಇಬ್ಬರನ್ನು ಸಂಭಾಳಿಸಲೇಬೇಕಿತ್ತು. ಬಾ, ನಾನು ನಿನ್ನನ್ನು ಡ್ರಾಪ್ ಮಾಡ್ತೀನಿ, ಇಲ್ಲಿ ನಿಂತ್ಕೊಂಡ್ರೆ ಜಗಳನೇ ಆಗೋದು. ಈಗ ನೀನು ಹೇಳು, ನನ್ನ ಜೊತೆ ಬರ್ತೀಯೋ ಅವನ ಜೊತೆ ಹೋಗ್ತೀಯೋ? ಹಾಗೆ ಹೇಳೋದಕ್ಕೂ ಮೊದಲೇ ನೆನ್ಪಿಟ್ಕೋ ಕುಮುದ, ನಾವಿಬ್ಬರೂ ನಾಳೆ ಆಫೀಸ್ನಲ್ಲಿ ಭೇಟಿ ಆಗಬೇಕು ಅನ್ನೋದನ್ನ. ಇಲ್ಲದಿದ್ದರೆ ಅವಳನ್ನು ಕಾಡುವಳೆಂಬ ಮಾತಲ್ಲಿ ಬೆದರಿಸಿದಳು. ಏನು ಹೆದರ್ಸ್ತಿದ್ಯಾ ನೀನು ಅವಳಿಗೆ? ಏನು ಮಾಡ್ತೀಯಾ ಅವಳು ನಿನ್ನ ಜೊತೆ ಬರ್ದಿದ್ರೆ? ಮತ್ತೆ ಸಿಟ್ಟಿಗೆದ್ದು ಕೇಳಿದ ಸಿದ್ಧಾರ್ಥ್. ಹಾಂ ಹೌದು, ಹೆದರ್ಸ್ತೀನಿ, ಏನೀಗ? ಮತ್ತೆ ರೇಗಿದಳು ಜಾಹ್ನವಿ. ಈಗ ನೀವಿಬ್ಬರು ಸುಮ್ಮನಿರ್ದಿದ್ರೆ ನಾನು ಆಟೋ ಹತ್ತಿ ಹೋಗ್ತೀನಿ ಅಷ್ಟೇ ಎಂದಳು ಕುಮುದ ಅವರ ವಾದ ಸಾಕೆನ್ನಿಸಿ. ಇಬ್ಬರೂ ಮುಖ ತಿರುಗಿಸಿ ನಿಂತರು. ನಾನು ಯಾರ ಜೊತೆ ಹೋಗಬೇಕು ಅನ್ನೋದನ್ನು ನಾನೇ ಹೇಳ್ತೀನಿ, ಸೊ ನೀವಿಬ್ಬರೂ ಮಾತಾಡೋ ಹಾಗಿಲ್ಲ ಮತ್ತೆ ಎಂದಳು ಇಬ್ಬರನ್ನೂ ನೋಡುತ್ತಾ. ಸರಿ ಹೇಳು ಎಂದ ಸಿದ್ಧಾರ್ಥ್. ಜಾಹ್ನವಿ ಮಾತನಾಡಲಿಲ್ಲ. ನಾನು ಜಾನು ಮೇಡಮ್ ಜೊತೆನೇ ಹೋಗ್ತೀನಿ, ಇವತ್ತು ಅವರೇ ನನ್ನನ್ನು ಡ್ರಾಪ್ ಮಾಡ್ತಾರೆ ಎಂದಳು ಸಿದ್ದುನನ್ನೇ ನೋಡುತ್ತಾ. ಅವ ಮಾತನಾಡದೆ ನಿಂತ. ಕುಮುದ ಏನೇ ನಿರ್ಧಾರ ಮಾಡಿದರೂ ಅದನ್ನು ಯೋಚಿಸಿಯೇ ಮಾಡಿರುತ್ತಾಳೆಂದು ಗೊತ್ತವನಿಗೆ. ನೋಡು, ಅವಳು ನನ್ನ ಜೊತೆನೇ ಬರ್ತಾಳಂತೆ, ಹುಬ್ಬೇರಿಸಿ ಅಣಕಿಸಿದಳು ಜಾಹ್ನವಿ ಅವನಿಗೆ. ಮೇಡಮ್, ನಾನು ನಿಮ್ಮ ಜೊತೆ ಬರ್ತಿರೋದು ನೀವು ನಾಳೆ ಆಫೀಸ್ನಲ್ಲಿ ಸಿಗ್ತೀರಿ ಅಂತ ಅಲ್ಲ, ನಾವಿಬ್ಬರೂ ಇವತ್ತು ತಾನೇ ಫ್ರೆಂಡ್ಸ್ ಆಗಿದ್ದೀವಿ ಅಂತ ಬಿಡಿಸಿ ಹೇಳಿದಳು ಅವಳು ತಪ್ಪಾಗಿ ತಿಳಿಯಬಾರದೆಂದು. ಇನ್ನೂ ಸಿದ್ಧಾರ್ಥನಿಗೆ ಗೊತ್ತಿದ್ದದ್ದೇ ಅವಳ ಗುಣ. ಕಾರಣ ಏನೇ ಆಗಿರಲಿ, ನೀನು ಇವನನ್ನು ಬಿಟ್ಟು ನನ್ನನ್ನು ಚಾಯ್ಸ್ ಮಾಡಿದೆಯಲ್ಲ, ಅಷ್ಟು ಸಾಕು ನನಗೆ ಎಂದಳು ನಗುವೊಂದಿಗೆ. ಅವನ ವಿರುದ್ಧ ಗೆದ್ದ ಖುಷಿ ಅವಳಿಗೆ. ಸಿದ್ದು, ನಾನು ಹೋಗ್ಬರ್ತೀನಿ ಎಂದಳು ಕುಮುದ ಅವನನ್ನು ನೋಡುತ್ತಾ. ಹುಷಾರು ಎಂದನಷ್ಟೇ, ಯಾವುದೇ ಕೋಪ ಬೇಸರವಿಲ್ಲದೆ.
ಕೋಪ ಬರ್ತಿಲ್ವಾ ಸಿದ್ದು ನಿನಗೆ? ಅವ ಅವಳೆಡೆಗೆ ತೋರಿದ ಕಾಳಜಿ ನೋಡಿ ಕೇಳಿದಳು. ಅವಳು ಏನೋ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನಿನ್ನಿಂದ ನಮ್ಮನ್ನು ಏನೂ ಮಾಡೋಕ್ಕಾಗೋದಿಲ್ಲ ಎಂದ ಜಾಹ್ನವಿಯನ್ನೇ ನೋಡುತ್ತಾ. ನೋಡು ನೋಡು ಕುಮುದ, ಅವನ ಮಾತು ನೋಡು ಎಂದ ಜಾಹ್ನವಿ ಮತ್ತೆ ಜಗಳಕ್ಕಿಳಿಯುವವಳೇ ಎಂದುಕೊಂಡ ಕುಮುದ, ನನಗೆ ಲೇಟಾಗುತ್ತೆ ಬನ್ನಿ ಮೇಡಮ್ ಎಂದು ಅವಳ ಕೈ ಹಿಡಿದು ಮುಂದೆ ಹೆಜ್ಜೆ ಇಡುತ್ತಾ ಬಾಯ್ ಸಿದ್ದು ಎಂದಳು. ಅವ ಅವರು ಹೋಗುವುದನ್ನೇ ನೋಡುತ್ತಾ ನಿಂತ. ಜಾಹ್ನವಿ ಕಾರ್ ಹತ್ತಿದಾಗ ಕುಮುದ ಅವಳ ಪಕ್ಕದಲ್ಲಿ ಕುಳಿತಳು. ಕಾರ್ ಹೊರಟಾಗ ಸಿದ್ಧಾರ್ಥ್ ತನ್ನ ಬೈಕ್ ಹತ್ತಿದ. ಆ ಬ್ರಿಲಿಯಂಟ್ ಕೋಪ ಮಾಡಿಕೊಂಡು ನಿನ್ನ ಜೊತೆ ಜಗಳ ಮಾಡ್ತಾನೇನೋ ಅಲ್ವಾ ಕುಮುದ ಈಗ? ದಾರಿ ನೋಡುತ್ತಾ ಡ್ರೈವ್ ಮಾಡುತ್ತಿದ್ದ ಜಾಹ್ನವಿ ಕೇಳಿದಳು ಸಹಜವಾಗಿ. ಆದರೆ ಸಿದ್ದುವಿನ ಬಗ್ಗೆ ಮಾತನಾಡಲು ಇವಳು ಅವನನ್ನು ತಿಳಿದಿರುವುದಾದರೂ ಎಷ್ಟು? ಯಾರು ಸಿದ್ದುನಾ ಮೇಡಮ್? ಅವನ್ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೋತಾನೆ? ಅವನು ನನ್ನ ಮೇಲೆ ಕೋಪ ಮಾಡ್ಕೊಳ್ಳಿ ಅಂತಾನೆ ಕರ್ಕೊಂಡು ಬಂದ್ರ ನೀವು? ಮಾತಿಗೆ ಕೇಳಿದಳಷ್ಟೇ. ನೋ ನೋ ಕುಮುದ, ಆ ಥರ ಯೋಚನೆ ಇಲ್ಲ ನನ್ನ ಮನಸ್ಸಲ್ಲಿ. ನಿಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚೋ ಅಷ್ಟು ಕೆಟ್ಟ ಬುದ್ಧಿ ಇದೆ ಅಂದ್ಕೊಂಡಿದ್ಯಾ ನೀನು ನನಗೆ? ಸಾರಿ ಮೇಡಮ್, ನಾನು ಹಾಗೆ ಮಾತಿಗೆ ಕೇಳಿದೆ ಎಂದಳು ತಾನು ಹಾಗೆ ಕೇಳಬಾರದಿತ್ತು ಎನ್ನಿಸಿ. ನೀನು ಅವನ ಜೊತೆ ಹೋಗದೆ ನನ್ನ ಜೊತೆ ಬಂದಿದ್ದಕ್ಕೆ ಅವನು ಬೇಸರ ಮಾಡ್ಕೋತಾನೇನೋ ಅಂತ ಕೇಳಿದೆ ಅಷ್ಟೇ. ಲವರ್ಸ್ ಮಧ್ಯೆ ಇದೆಲ್ಲ ಕಾಮನ್ ಅಲ್ವಾ ಎಂದು ಅವಳತ್ತ ಒಮ್ಮೆ ನೋಡಿದಳು. ಇಲ್ಲ ಮೇಡಮ್, ನಿಮ್ಮ ಜೊತೆ ಬರೋದು ನನ್ನ ನಿರ್ಧಾರ ಅಂದಮೇಲೆ ಅವನು ಕೋಪ ಮಾಡ್ಕೊಳ್ಳೋದಿಲ್ಲ. ನಾನು ನಿಮ್ಮ ಜೊತೆ ಮಾಡಿರೋ ಗೆಳೆತನಕ್ಕೆ ಬೆಲೆ ಕೊಡ್ತಾನೆ. ನನ್ನ ಸಿದ್ದು ಆ ಥರದ ಮುಂಗೋಪಿ ಅಲ್ಲ ಎಂದಳು ಅವಳನ್ನೇ ನೋಡುತ್ತಾ. ಹೌದು ಬಿಡು, ನಿನ್ನ ಸಿದ್ದು ನಿನಗಷ್ಟೇ ಗೊತ್ತು. ಅವನನ್ನು ಹೊಗಳಿದರೆ ಆಗದು ಇವಳಿಗೆ. ಆ ಮಾತು ನಿಜ ಮೇಡಮ್, ಅವನು ನನಗಷ್ಟೇ ಗೊತ್ತು. ನನ್ನನ್ನು ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ ಅವನು ಕೆಸರಲ್ಲಿರೋ ಕಮಲ ಅಂತ. ನೀವು ಅವನನ್ನು ಅರ್ಥ ಮಾಡ್ಕೊಂಡಿದ್ರೆ ಹೀಗೆ ಅವನ ಮೇಲೆ ಕೋಪ ಮಾಡ್ಕೋತಿರ್ಲಿಲ್ಲ. ನನಗಿಂತ ಒಳ್ಳೆ ಫ್ರೆಂಡ್ ಆಗಿರ್ತಿದ್ದ ಅವನು ನಿಮಗೆ. ಹೌದಾ? I don't know ಎಂದವಳಿಗೆ ಅವನನ್ನು ಅರ್ಥ ಮಾಡಿಕೊಳ್ಳುವ ಮನಸ್ಸೂ ಇಲ್ಲ. ಈಗ ನಾನು ನಿಮ್ಮ ಜೊತೆ ಬಂದೆ ಅಂತ ಅವನು ಅವನ ದಾರಿಯಲ್ಲಿ ಹೋಗಿರೋದಿಲ್ಲ ಮೇಡಮ್, ಖಂಡಿತ ನಮ್ಮ ದಾರಿಯಲ್ಲೇ ಇರ್ತಾನೆ. ಗೊತ್ತವಳಿಗೆ ಸಿದ್ದುವಿನ ಬಗ್ಗೆ. ಅಂದರೆ? ಅಂದರೆ ನಮ್ಮ ಹಿಂದೆ ಅವನು ಬರ್ತಿರಬಹುದು. ಖಾತರಿ ಇದ್ದರೂ ಅನುಮಾನದಿಂದ ನುಡಿದಳು. ಹೌದಾ ಎಂದ ಜಾಹ್ನವಿ ಆಶ್ಚರ್ಯದಿಂದ ಕಾರನ್ನು ರಸ್ತೆಯ ಬದಿ ನಿಲ್ಲಿಸಿ ಕನ್ನಡಿ ನೋಡಿದಳು. ಅವಳ ಕಣ್ಣರಳಿ ತುಟಿಗಳು ಪ್ರಶ್ನೆ ಮಾಡುವ ಮೊದಲೇ ಸಿದ್ಧಾರ್ಥ್ ಕುಮುದಾಳ ಪಕ್ಕದಲ್ಲಿ ಬಂದು ಬೈಕ್ ನಿಲ್ಲಿಸಿದ. ಯಾಕೆ ಇಲ್ಲಿ ನಿಂತ್ಕೊಂಡ್ರಿ? ಕುಮುದಾಳನ್ನೇ ಕೇಳಿದ ಕಿಟಕಿಯಲ್ಲಿ ನೋಡುತ್ತಾ. ಗೊತ್ತಿಲ್ಲ ಎನ್ನುತ್ತಾ ಜಾಹ್ನವಿಯನ್ನು ನೋಡಿದಳು ಕುಮುದ. ನೀನ್ಯಾಕೆ ನಮ್ಮನ್ನ ಫಾಲೋ ಮಾಡ್ತಿದ್ಯಾ? ನಾನು ಕುಮುದಾನ ಯಾವುದಾದ್ರೂ ಕಾಡಿಗೆ ಕರ್ಕೊಂಡು ಹೋಗಿ ಬಿಡ್ತೀನಿ ಅಂತಾನ? ಸ್ವಲ್ಪ ಬಗ್ಗಿ ಕಿಟಕಿಯಲ್ಲಿ ಅವನನ್ನು ನೋಡುತ್ತಾ ಕೇಳಿದಳು ಜಾಹ್ನವಿ. ಹಾಗಲ್ಲ ಮೇಡಮ್, ಅವನು ಮನೆಗೆ ಹೋಗೋದು ಇದೇ ದಾರಿಯಲ್ಲಿ, ಅದಕ್ಕೆ ಹಿಂದೆ ಬರ್ತಿದ್ದಾನೆ ಅಷ್ಟೇ ಕುಮುದ ಉತ್ತರಿಸಿದಳು.
ಆದರೂ ಅತಿ ಆಯಿತು ಕುಮುದ ಇವನದ್ದು ರೇಗಿದಳು. ನೀವು ಹೊರಡಿ ಮೇಡಮ್, ನನಗೆ ಲೇಟ್ ಆಗುತ್ತೆ ಎಂದ ಕುಮುದ ಸಿದ್ಧಾರ್ಥನನ್ನು ನೋಡುತ್ತಾ, ಸಿದ್ದು ನೀನು ಮನೆಗೆ ಹೋಗು ಎಂದಳು. ಮನೆ ತಲುಪಿದ ಮೇಲೆ ಹೇಳು ಎಂದ ಸಿದ್ಧಾರ್ಥ್ ನಿಲ್ಲದೆ ಮುಂದೆ ನಡೆದ ಬೈಕ್ ಸ್ಟಾರ್ಟ್ ಮಾಡಿ. ಅದೆಷ್ಟು ಕರೆಕ್ಟಾಗಿ ಹೇಳಿದೆ ನೀನು, ಅವನು ನಿನ್ನ ಹಿಂದೆನೇ ಇದ್ದಾನೆ ಅಂತ ಎಂದಳು ಜಾಹ್ನವಿ ಮುಂದೆ ಹೋದ ಸಿದ್ಧಾರ್ಥನ ಬೈಕನ್ನೇ ನೋಡುತ್ತಾ. ನಾನು ಅವನನ್ನು ಪ್ರೀತಿಸಿದ್ದೀನಿ ಮೇಡಮ್, ಅವನು ಏನೋ ಅಂತ ನನಗೆ ಚೆನ್ನಾಗಿ ಗೊತ್ತು, ಅವನಿಗೆ ನನ್ನ ಮೇಲೆ ಕಾಳಜಿ ಇದೆ ಎಂದಳು ತುಟಿಗಳಲ್ಲಿ ಸಣ್ಣ ನಗುವಿನೊಂದಿಗೆ. ನೀನು ಅವನ ಹಾಗೆ ಮಾತಾಡ್ಬಿಡ ಕುಮುದ, ನಾನು ನಿನಗೆ ಏನೂ ಮಾಡೋದಿಲ್ಲ ಆ್ಯಂಡ್ ನನಗೆ ಗೊತ್ತು ಅವನಿಗೆ ನಿನ್ನ ಮೇಲೆ ತುಂಬ ಕಾಳಜಿ ಇದೆ ಅಂತ ಎಂದು ಕಾರ್ ಸ್ಟಾರ್ಟ್ ಮಾಡಿದಳು. ಈಗ ನೀವು ನನಗೆ ಏನೂ ಮಾಡೋದಿಲ್ಲ ಅಂತ ಗೊತ್ತು ಮೇಡಮ್, ಆದರೆ ನೀವು ಅವನ ಜೊತೆ ಮಾತಾಡೋ ರೀತಿ, ಅವನ ಹತ್ರ ನಡ್ಕೊಂಡಿರೋ ರೀತಿ ಅವನ ಮನಸ್ಸಿನ ಮೇಲೆ ಪರಿಣಾಮ ಬೀರಿದೆ. ಅಲ್ಲದೆ ನಾನು ನೀವು ಮೊದಲು ಭೇಟಿ ಆದಾಗೆಲ್ಲ ನೀವು ನನ್ನ ಜೊತೆ ಈಗ ಮಾತಾಡೋ ಹಾಗೆ ಮಾತಾಡಿರಲಿಲ್ಲ. ಹಾಗಾಗಿ ನೀವು ಎಲ್ಲಿ ಅವನ ಜೊತೆ ನಡ್ಕೊಳ್ಳೋ ಹಾಗೆ ನನ್ನ ಜೊತೆನೂ ನಡ್ಕೋತಿರೋ, ನನಗೆ ನೋವಾಗೋ ಥರ ಮಾತಾಡ್ತಿರೋ ಅಂತ ಅವನಿಗೆ ಯೋಚನೆ ಅಷ್ಟೇ. ನನಗೆ ನೋವಾದರೆ ಸಹಿಸೋದಿಲ್ಲ ಮೇಡಮ್ ಅವನು. ಅವನ ಮನ ಅರಿತವಳು ಇವಳ ಮನ ಅರಿಯುವಂತೆ ತಿಳಿಸಿ ಹೇಳಿದಳು. ನನಗೆ ಅವನ ಮೇಲೆ ಕೋಪ ಯಾಕೆ ಅಂತ ನಿನಗೆ ಹೇಳಿದ್ದೀನಿ, ಇನ್ನು ನಿನ್ನ ಮೇಲಿನ ಕೋಪ ನಾನು ಬಿಟ್ಟಿದ್ದೀನಿ. ಯಾಕಂದರೆ ಅವನ ನನ್ನ ಮಧ್ಯೆ ನಿನ್ನನ್ನು ತರೋದು ನನಗೆ ಇಷ್ಟ ಇಲ್ಲ. ಆ್ಯಂಡ್ ನೀನು ಅವನ ಹಾಗೆ ಅಲ್ಲ, ನನ್ನ ಜೊತೆ ಜಗಳ ಮಾಡೋದಿಲ್ಲ ನೀನು. ಆದರೆ ನಿನ್ನ ಸಿದ್ದು ಹಾಗಲ್ಲ, ನಾನು ಏನೇ ಅಂದರೂ ಅದಕ್ಕೆ ಒರಟಾಗಿಯೇ ಉತ್ತರ ಕೊಡ್ತಾನೆ. ನನ್ನ ಸಿದ್ದು ಒರಟಾಗಿ ಉತ್ತರ ಕೊಡ್ತಾನೆ ಅಂದಮೇಲೆ ಅವನ ಮನಸ್ಸಿಗೆ ನೀವು ಅದೆಷ್ಟು ನೋವು ಕೊಟ್ಟಿರ್ಬೋದು ಮೇಡಮ್. ತಾಯಿ ಇಲ್ಲದೆ ನೋವನ್ನೇ ನುಂಗ್ಕೊಂಡು ಬೆಳೆದಿರೋ ತಬ್ಲಿ ಮೇಡಮ್ ನನ್ನ ಸಿದ್ದು. ಪ್ರಪಂಚದಲ್ಲಿರೋ ಎಲ್ಲ ಖುಷಿ ಅವನಿಗೆ ಸಿಗದೇ ಇದ್ದರೂ ನನ್ನ ಕೈಲಾದಷ್ಟು ಖುಷಿ ಅವನಿಗೆ ಕೊಡಬೇಕು ಅನ್ನೋದು ನನ್ನ ಆಸೆ. ಪ್ಲೀಸ್ ಅವನಿಗೆ ನೋವಾಗೋ ಥರ ಮಾತಾಡಬೇಡಿ ಮೇಡಮ್. ರಸ್ತೆಯನ್ನೇ ನೋಡುತ್ತಾ ದೈನ್ಯತೆಯಿಂದ ಕೇಳಿಕೊಂಡಳು. ಅವಳತ್ತ ಒಮ್ಮೆ ನೋಡಿ ಮತ್ತೆ ರಸ್ತೆ ನೋಡಿದಳು ಜಾಹ್ನವಿ. ಏಕೋ ಮಾತೇ ಹೊರಡಲಿಲ್ಲ ಬಾಯಿಂದ. ತಾನು ಸಿದ್ಧಾರ್ಥನಿಗೆ ನೋವು ಕೊಡುತ್ತಿರುವೆನೆಂದಳಲ್ಲ, ಅವನಿಗೆ ತಬ್ಬಲಿ ಎಂದಳಲ್ಲ, ಏಕೋ ಮನ ತಟಸ್ಥವಾಯಿತು. ಕುಮುದ ಕೂಡ ಸುಮ್ಮನೆ ಕುಳಿತಳು. ನಿಮಿಷದ ದಾರಿ ಸಾಗಿದಾಗ ಈ ರಸ್ತೆ ಮೇಡಮ್ ಎಂದಳು ಕುಮುದ ಮನೆಯ ದಾರಿ ತೋರಿಸುತ್ತಾ. ಜಾಹ್ನವಿ ಕಾರನ್ನು ಆ ರಸ್ತೆಗೆ ತಿರುಗಿಸಿದಳು. ಯಾಕೆ ಮೇಡಮ್ ಸುಮ್ಮನಾಗ್ಬಿಟ್ರಿ? ಕೈಯಲ್ಲೇ ರಸ್ತೆಗಳನ್ನು ತೋರಿಸುತ್ತಾ ಕೇಳಿದಳು. ಅವನಿಗೆ ನಾನು ನೋವು ಕೊಡ್ತೀನಾ? ತಾನೇ ಕೇಳಿದಳು ತನ್ನ ಬಗ್ಗೆ. ತಾನು ಅವನಿಗೆ ಕೊಟ್ಟ ನೋವನ್ನು ಯಾರಾದರೂ ಹೇಳಿದ್ದರಲ್ಲವೇ ಇವಳಿಗೆ. ಈಗದನ್ನು ಕುಮುದ ಹೇಳಿದಾಗ ಅರಗಿಸಿಕೊಳ್ಳಲಾಗಲಿಲ್ಲ ಅವಳಿಂದ.
ಹೌದು ಮೇಡಂ, ಅವನ ತಂದೆ ನಿಮ್ಮ ತಂದೆ ಕೈ ಕೆಳಗೆ ಕೆಲಸ ಮಾಡ್ತಾರೆ ಅಂತ ಅವರನ್ನು ನೀವು ಹಂಗಿಸಿ ಮಾತಾಡೋದು ತಪ್ಪಲ್ವಾ? ಅವನು ನಿಮಗಿಂತ ಸ್ವಲ್ಪ ಜಾಣ ಅಂತ ಅವನಿಗೆ ಚುಚ್ಚಿ ಮಾತಾಡೋದು ತಪ್ಪಲ್ವಾ? ಅವನು ಜಾಣ, ನೀವು ದಡ್ಡಿ ಅನ್ನೋ ಮಾತೇ ತಪ್ಪು ಮೇಡಂ. ಎಲ್ಲರೂ ಜಾಣರೇ, ಅದು ಅವರಲ್ಲಿರೋ ಪ್ರತಿಭೆ. ಅವನು ಓದಿನಲ್ಲಿ ಜಾಣ ಆಗಿರಬಹುದು, ಆದರೆ ನಿಮ್ಮ ಹಾಗೆ ಅವನಿಗೆ ನೃತ್ಯ ಮಾಡೋಕ್ಕೆ ಆಗುತ್ತೇನು? ನಿಮ್ಮ ಹಾಗೆ ಬಹುಮಾನ ಗೆಲ್ಲೋಕ್ಕಾಗುತ್ತೇನು? ದೇವರು ಎಲ್ಲರಲ್ಲೂ ಒಂದು ಕಲೆ ಕೊಟ್ಟಿರ್ತಾನೆ ಮೇಡಮ್, ಅದನ್ನು ಗುರುತಿಸಿ ನಮ್ಮ ಜೀವನ ನಾವು ರೂಪಿಸ್ಕೊಳ್ಬೇಕು. ಆಗ ಎಲ್ಲರೂ ಜಾಣ್ರೆ ಎಂದಿನಂತೆ ನೇರವಾಗಿ ಹೇಳಿದರು. ಅದೆಷ್ಟು ಅರ್ಥಪೂರ್ಣ ಅವಳ ಮಾತುಗಳು. ಜಾಹ್ನವಿ ಅವಳ ಮಾತುಗಳ ಬಗ್ಗೆ ಯೋಚಿಸಿ ಉತ್ತರ ಕೊಡುವಷ್ಟರಲ್ಲಿ, ಇಲ್ಲೇ ನಿಲ್ಲಿಸಿ ಮೇಡಮ್, ಇದೇ ಮನೆ ನಂದು ಎಂದಳು. ಬ್ರೇಕ್ ಒತ್ತಿದಳು ಜಾಹ್ನವಿ. ಬನ್ನಿ ಮೇಡಮ್ ಮನೆಗೆ, ಟೀ ಕುಡಿಯುವಿರಂತೆ ಪ್ರೀತಿಯಿಂದ ಕರೆದಳು. ಮತ್ತೊಂದು ಸಾರಿ ಬರ್ತೀನಿ ಕುಮುದ, ಆಲ್ರೆಡಿ ಲೇಟ್ ಆಗಿದೆ. ಪರವಾಗಿಲ್ಲ ಬನ್ನಿ ಮೇಡಮ್, ಅಮ್ಮ ಟೀ ಚೆನ್ನಾಗಿ ಮಾಡ್ತಾರೆ. It's okay Kumuda, ಖಂಡಿತ ಮತ್ತೊಮ್ಮೆ ಬಂದಾಗ ಕುಡಿತೀನಿ. ಮನಸ್ಸು ಏನನ್ನೋ ಯೋಚಿಸುತ್ತಿತ್ತವಳದ್ದು. ಓಕೆ ಮೇಡಮ್, ನಾಳೆ ಸಿಗೋಣ ಆಫೀಸ್ನಲ್ಲಿ ಎಂದ ಕುಮುದ ಕೆಳಗಿಳಿದಳು. ಜಾಹ್ನವಿ ಕಾರ್ ಸ್ಟಾರ್ಟ್ ಮಾಡಿದಾಗ ಕೈ ಬೀಸಿದಳು. ಯಾರು ಕುಮುದ ಅವರು? ಕೇಳಿದರು ವನಜ ಬಾಗಿಲಲ್ಲಿ ಬಂದು. ನಮ್ಮ ಮೇಡಮ್ ಅಮ್ಮ ಎಂದುತ್ತರಿಸಿ ಮನೆಯ ಒಳನಡೆದಳು. ಇತ್ತ ಮನೆಯ ದಾರಿ ಹಿಡಿದ ಜಾಹ್ನವಿ ಸಿದ್ದಾರ್ಥ್ ಬಗ್ಗೆ ಕುಮುದ ಹೇಳಿದ ಮಾತುಗಳನ್ನೇ ನೆನಪಿಸಿಕೊಳ್ಳುತ್ತಿದ್ದಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.